ನಮ್ಮ ಆಂಕರ್ ಡಿವೋಷನಲ್ ಸ್ಪೀಚ್ ಕೊಡಿ ಅಂತಾರೆ. ಡಿವೋಷನಲ್ ಸ್ಪೀಚ್ ಕೊಟ್ರೆ ನೀವೆಲ್ಲ ಓಡೋಗ್ಬಿಡ್ತೀರ ಅಷ್ಟೇ. ಆಮೇಲೆ ವೇದಿಕೆ ಮೇಲಿರುವ ನಮ್ಮ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರೇ, ಈ ಸಂಸ್ಥೆಯ ಪ್ರೆಸಿಡೆಂಟ್ ಆದ ಕೆ ಎನ್ ನಾಗರಾಜ್ ಅಣ್ಣ ಅವರೇ, ಸೆಕ್ರೆಟರಿ ಆದ ಅಶೋಕ್ ಕುಮಾರ್ ಅವರೇ, ಮತ್ತೆ ವೇದಿಕೆ ಮೇಲಿರುವ ಸ್ಕೂಲು ಮತ್ತೆ ಕಾಲೇಜ್ ಪ್ರಾಂಶುಪಾಲರೇ, ಎಲ್ಲ ಪೇರೆಂಟ್ಸ್ ಮತ್ತೆ ಮಾಧ್ಯಮ ಮಿತ್ರರೇ, ಜಾಸ್ತಿ ಮಾತಾಡಕ್ ಹೋಗಲ್ಲ. ಯಾಕೆಂದ್ರೆ ನೀವು ಇವತ್ತು ಬಂದಿರೋದು ನಿಮ್ಮ ಮಕ್ಕಳು ಡ್ಯಾನ್ಸ್ ಪ್ರೋಗ್ರಾಮ್ ನೋಡೋಕ್ಕೆ, ಒಂದು ಕಲ್ಚರಲ್ ಇವೆಂಟ್ ನೋಡೋಕ್ಕೆ. ಬಟ್ ನಾನೇನು ಒಂದು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ದು ಒಂದು ಸ್ಕೂಲ್ ಇದೆ. ನಾಗರಾಜಣ್ಣ ಹೇಳ್ದಂಗೆ ಇಪ್ಪತ್ತೈದು ವರ್ಷ ಇದನ್ನ ಇಷ್ಟು ದೊಡ್ಡ ಸಂಸ್ಥೆ ಅಂತ ಮಾಡಕ್ಕೆ ಹೋದ್ರೆ ಎಷ್ಟು ಕಷ್ಟ ಬಿದ್ದಿದ್ದಾರೆ, ಅದ್ರ ಜೊತೆ ಪೋಷಕರು ನೀವು ಎಷ್ಟು ಅವ್ರಿಗೆ ಸಹಕಾರ ಕೊಟ್ಟಿದ್ದೀರಾ ಅಂತ ಒಂದು ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇಂಥ ಒಂದು ದೊಡ್ಡ ಸಂಸ್ಥೆ ಮಾಡಕ್ಕೆ ಅವ್ರು ಒಂದು ಒಬ್ಬರ ಕೈಯಿಂದ ಆಗಲ್ಲ, ಪೋಷಕರಿಂದ ಆಗ್ಬೋದು, ಮ್ಯಾನೇಜ್ಮೆಂಟ್ ಇಂದ ಆಗ್ಬೋದು, ಮತ್ತೆ ಟೀಚರ್ಸ್ ಇಂದ. ಅದು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಟೀಚರ್ಸ್ ಇಲ್ಲ ಅಂದ್ರೆ ಸಂಸ್ಥೆ ನಡೆಯಕ್ಕಾಗಲ್ಲ. ಅದಕ್ಕೆ ಈ ಸಂಸ್ಥೆಯನ್ನು ಇಷ್ಟು ದೊಡ್ಡದಾಗಿ ಮಾಡಿ ಮತ್ತೆ ಮುಂದಿನ ವರ್ಷದಲ್ಲಿ ಬಿ ಸಿ ಎ ಮತ್ತೆ B com B B A ಮಾಡ್ತಾರೆ ಅಂದ್ರೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಇದು ಆಂಧ್ರನೂ ಬಹಳ ಹತ್ರ ಇದೆ. ಬಿ ಸಿ ಎ ಮತ್ತೆ ಬಿ ಬಿ ಎ ಮಾಡಕ್ಕೆ ಬೇಕಾದ್ರೆ ಆಂಧ್ರದಿಂದನೂ ಸ್ಟೂಡೆಂಟ್ಸ್ ಬರ್ತಾರೆ. ಒಂದು ಅದ್ರ ಜೊತೆ ಒಂದು ಹಾಸ್ಟ್ಲು ಮಾಡ್ಬೇಕಾ ಮಾಡ್ಬೇಕಾಗುತ್ತೆ ಅವರು. ಯಾಕಂದ್ರೆ ಇಷ್ಟು ಒಂದು ಒಳ್ಳೆ ಸಂಸ್ಥೆ ಮಾಡಕ್ಕೆ ಎಷ್ಟು ಕಷ್ಟ ಬೀಳ್ತಿದ್ದಾರೆ. ಅದ್ರ ಜೊತೆ ಏನು ಈ ಪ್ರಿನ್ಸಿಪಲ್ಸು ಮತ್ತೆ ಹೆಡ್ ಮಾಸ್ಟರ್ಸ್ ಇದ್ದಾರೆ, ಅವರೆಲ್ಲ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಿ ಅದ್ರ ಜೊತೆ ಟೀಚರ್ಸು ಕೆಲಸ ಮಾಡಿದ್ದಾರೆ ಅಂತ ಒಂದು ನಂಬಿಕೆ ಇದೆ. ಬಟ್ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಡ್ಯಾನ್ಸ್ ಆಡುವಾಗ ಎರಡು ಮೂರು ಡ್ಯಾನ್ಸ್ ಆಡಿದ್ರು. ಅವ್ರು ಹೇಳ್ದಂಗೆ ಡಿವೋಷನಲ್ ಸಾಂಗ್ಸ್ ಬಂದಾಗ ಎಲ್ಲರೂ ಸುಮ್ಮನೆ ಇದ್ರು, ಫಿಲ್ಮ್ ಸಾಂಗ್ ಬಂದಾಗ ಎಲ್ಲರೂ ಚಪ್ಪಾಳೆ ಹೊಡೆದ್ರು, ವಿಸಲ್ಸು ಹೊಡೆದ್ರು. ನಾನೊಂದು ಏನೋ ಒಂದು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅದು ಇರಬೇಕು, ನಮ್ಮ ಸಂಸ್ಕೃತಿನೂ ಸ್ವಲ್ಪ ಮುಂದೆ ಬೆಳೆಸಿ. ಅದು ಮನೆಯಲ್ಲಿ ನಿಮ್ಮ ಕಡೆಯಿಂದ ಆಗುತ್ತೆ ಹೊರತು ಟೀಚರ್ಸಿಂದ ಆಗಲ್ಲ. ಅದನ್ನು ಸ್ವಲ್ಪ ನೀವು ಜಾಗೃತಿಯಾಗಿ ನೀವು ನಿಮ್ಮ ಕಡೆಯಿಂದ ಅದು ಮುಂದೆ ಬರಬೇಕು ಅಂತ ಹೇಳಕ್ ಇಷ್ಟಪಟ್ಟು, ಈ ಅಮರ್ ಜ್ಯೋತಿ ಸ್ಕೂಲ್ ಇನ್ನ ಮುಂದೆ ಇನ್ನ ಒಂದು ದೊಡ್ಡ ಸಂಸ್ಥೆ ಆಗಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.